ಬೇರೆ ಇವತ್ತಿನ ಈ ಸಂಚಿಕೆಯನ್ನ ಒಂದು ಕಥೆಯ ಮುಖಾಂತರ ಶುರು ಮಾಡೋಣ. ಮಿತ್ರರೇ, ಅದು 1946 ಅಖಂಡ ಭಾರತವೇ ಸ್ವತಂತ್ರದ ಹೊಸ್ತಿಲಲ್ಲಿತ್ತು ಮತ್ತು ಮಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನ ಅನ್ನೋ ಪಾಪದ ಕೂಸಿಗೆ ಜನ್ಮ ನೀಡೋಕೆ ಹವಣಿಸ್ತಿದ್ದ ದಿನಗಳವು. ಸ್ವತಂತ್ರ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂತಹ ನೇತಾರರಿಗೆ ನೀವು ಪಾಕಿಸ್ತಾನವನ್ನ ನಮಗೆ ಬಿಟ್ಟು ಕೊಡದೆ ಹೋದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ದ್ವಿರಾಷ್ಟ್ರ ಸಿದ್ಧಾಂತವಾದಿ ಮಹಮ್ಮದ್ ಅಲಿ ಜಿನ್ನಾ ಹೇಳ್ತಾನೆ. ಗೆಳೆಯರೇ, ಅದು 1946 ಆಗಸ್ಟ್ 16. ಬಂಗಾಳದಲ್ಲಿ ಮುಸ್ಲಿಂ ಮುಖಂಡರು ಡೈರೆಕ್ಟ್ ಆಕ್ಷನ್ಗೆ ಕರೆ ಕೊಟ್ಟಿದ್ರು. ಅಂದು ಬಂಗಾಳದಲ್ಲಿ ಮುಸ್ಲಿಮರು ನಡೆಸಿದ ಹಿಂಸೆ ಅದೆಷ್ಟು ಕ್ರೂರವಾಗಿತ್ತು ಅಂದ್ರೆ ವೃದ್ಧರು ಮಕ್ಕಳನ್ನೂ ಬಿಡದೆ ನಡು ರಸ್ತೆಯಲ್ಲಿ ಹದ್ದು ನಾಯಿಗಳಿಗೆ ಆಹಾರ ಆಗೋ ತರ ಬಂಗಾಳದ ಮುಸ್ಲಿಮರು ಕ್ರೌರ್ಯವನ್ನು ಮೆರೆಯುತ್ತಿದ್ದ ದಿನ ಅದು. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಸಿ ಅವರ ಕತ್ತು ಸೀಳಿ ಕೊಲ್ಲಲಾಗುತ್ತಿತ್ತು. ಗೆಳೆಯರೇ, ಅಂದು ಬಂಗಾಳದ ಹಿಂದೂಗಳನ್ನ ಅಲ್ಲಿನ ಮುಸ್ಲಿಮರು ಅದೆಷ್ಟು ಬಿಭತ್ಸವಾಗಿ ಕೊಂದು ಹಾಕಿದ್ರು ಅನ್ನೋದನ್ನ ತಿಳಿಯೋದಕ್ಕೆ ಇದು ಒಂದು ಫೋಟೋನ ನೋಡಿ. ಅಂದು ಬಂಗಾಳದ ಬೀದಿ ಬೀದಿಗಳಲ್ಲಿ ಬಿದ್ದ ಹಿಂದೂಗಳ ಮೃತದೇಹಗಳನ್ನ ರಣಹದ್ದುಗಳು ಕುಕ್ಕಿ ಕುಕ್ಕಿ ತಿನ್ನುತ್ತಿರುವ ದೃಶ್ಯವಿದು. ಆದ್ರೆ ಅಂದು ಮಹಾತ್ಮರಲ್ಲಿ ಮಹಾತ್ಮರಾದ ಮಹಾತ್ಮ ಗಾಂಧಿಯವರು ಮಾತ್ರ ಕಂಡರೂ ಕಾಣದಂತೆ, ಕೇಳಿದರೂ ಕೇಳದಂತೆ ಮೌನವಾಗಿ ತಮ್ಮ ಚರಕ ಸುತ್ತುತ್ತಿದ್ರು. ಅಂದು ಬಂಗಾಳದಲ್ಲಿ ಹಿಂದೂಗಳ ರೋದನೆ ಅಕ್ಷರಶಃ ಅರಣ್ಯ ರೋದನೆಯಾಗಿತ್ತು. ಈ ಹಿಂಸಾಚಾರ ಕೊಲೆ ನಮ್ಮ ಮೇಲೆ ಯಾಕೆ ನಡೀತಾ ಇದೆ ಅಂತ ಅಲ್ಲಿನ ಹಿಂದೂಗಳಿಗೆ ಗೊತ್ತೇ ಇರಲಿಲ್ಲ. ನಿನ್ನೆ ಮೊನ್ನೆಯವರೆಗೂ ಬಾಜು ಮನೆಯಲ್ಲಿರುವ ಅಣ್ಣ ತಮ್ಮಂದಿರಂತೆ ಇದ್ದ ಮುಸ್ಲಿಂ ಯುವಕರು ಇಂದು ನಮ್ಮ ಮೇಲೆ ಯಾಕಾಗಿ ಅತ್ಯಾಚಾರ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲಿನ ಹಿಂದೂಗಳಿಗೆ ತಿಳಿಯದೇ ಹೋಯಿತು. ಯಾರಾದರೂ ನಮ್ಮ ರಕ್ಷಣೆಗಾಗಿ ದೇವರಂತೆ ಬರ್ತಾನೋ ಏನೋ ಅಂತ ಅಲ್ಲಿನ ಹಿಂದೂ ಹೆಣ್ಣು ಮಕ್ಕಳು ಕಾದು ಕುಳಿತ ದಿನ ಅದು. ಆಗ ಬಂಗಾಳದಲ್ಲಿ ಮಾಂಸದ ಅಂಗಡಿಯನ್ನ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ಸ್ವಯಂ ಸೇವಕನೊಬ್ಬ ಯಾರ ಆದೇಶವೂ ಇಲ್ಲದೆ ತನ್ನ ಶಾಖೆಯಲ್ಲಿದ್ದ ಮತ್ತು ಗರಡಿ ಮನೆಯಲ್ಲಿದ್ದ ಯುವಕರನ್ನ ಸೇರಿಸಿ ಮುಸ್ಲಿಮರ ಈ ಕ್ರೌರ್ಯಕ್ಕೆ ತಕ್ಕ ಉತ್ತರ ಕೊಡೋಕೆ ನಿಂತ. ಆತನ ಹೆಸರು ಗೋಪಾಲ್ ಚಂದ್ರ ಮುಖರ್ಜಿ. ಅಂದು ಈ ಯುವಕನ ರೌದ್ರ ನರ್ತನ ಹೇಗಿತ್ತಂದ್ರೆ ಅಕ್ಷರಶಃ ಮುಸ್ಲಿಮರು ಈತ ಮನುಷ್ಯನಲ್ಲ, ಇವನು ಕಾಲಯಮನೆ ಅಂತ ತಾವು ಮಾಡುತ್ತಿದ್ದ ಹಿಂಸಾಚಾರವನ್ನ ಬಿಟ್ಟು ಓಡಿ ಹೋಗೋಕೆ ಶುರು ಮಾಡಿದರು. ಅಂದು ಹಿಂದೂಗಳ ಮೇಲೆ ಅಮಾನುಷ ಕ್ರೌರ್ಯ ಎಸಗಿದವರನ್ನ ಗೋಪಾಲ್ ಚಂದ್ರ ಮುಖರ್ಜಿ ಮತ್ತು ಆತನ ಸಂಗಡಿಗರು ಬೆನ್ನು ಬಿದ್ದು ಸಿಕ್ಕ ಸಿಕ್ಕಲ್ಲಿ ಬಾಳೆಕೊಂಬೆ ಕತ್ತರಿಸಿದ ರೀತಿ ಕತ್ತರಿಸೋಕೆ ನಿಂತರು. ಗೋಪಾಲ್ ಅನ್ನೋ ಯುವಕನ ಈ ಕಾರ್ಯಕ್ಕೆ ಬೆಂಬಲವಾಗಿ ಉತ್ತರ ಪ್ರದೇಶ, ಬಿಹಾರಗಳಿಂದ ಯುವಕರು ಬಂದು ಸೇರಿದರು. ಅಂದು ಬಂಗಾಳದಲ್ಲಿ ಮುಸ್ಲಿಮರು ನಡೆಸುತ್ತಿದ್ದ ಹಿಂಸಾಚಾರಕ್ಕೆ ಉತ್ತರವಾಗಿ ಹಿಂದೂ ಯುವಕರ ಈ ರೌದ್ರ ನರ್ತನ ಹೇಗಿತ್ತಂದ್ರೆ ಮುಸ್ಲಿಮರು ಬಂಗಾಳ ಕೊಲ್ಲಿ ಸಮುದ್ರ ಸೇರೋದು ಒಂದೇ ಬಾಕಿ ಇತ್ತು. ಮುಸ್ಲಿಮರು ಹಿಂದೂಗಳ ಮಾರಣ ಹೋಮ ನಡೆಸ್ತಿರಬೇಕಾದ್ರೆ ಚರಕ ಸುತ್ತುತ್ತಿದ್ದ ಮಹಾತ್ಮ ಗಾಂಧಿ ಮುಸ್ಲಿಮರ ಹಿಂಸಾಚಾರಕ್ಕೆ ಪ್ರತಿರೋಧ ನಡೀತಿದೆ ಅನ್ನೋ ವಿಷಯ ಕೇಳಿ ಓಡೋಡಿ ಬಂಗಾಳಕ್ಕೆ ಬಂದು ಉಪವಾಸ ಕುಳಿತರು. ಮೊದಲು ನೀವು ಹಿಂಸೆಗೆ ಪ್ರಚೋದನೆ ಕೊಟ್ಟಿದ್ದು ತಪ್ಪು ಅಂತ ಮುಸ್ಲಿಮರಿಗೆ ಹೇಳೋ ಧೈರ್ಯವಿಲ್ಲದ ಗಾಂಧೀಜಿ ಗೋಪಾಲ್ ಅನ್ನೋ ಯುವಕನಿಗೆ ನೀವು ಮಾಡ್ತಿರೋದು ತಪ್ಪು ಅನ್ನೋ ಬುದ್ಧಿವಾದ ಹೇಳ್ತಾರೆ. ಹೆಂಗಿದೆ ನೋಡಿ ಕಾಕತಾಳೀಯ.
ತದನಂತರದಲ್ಲಿ ಬಂಗಾಳ ಶಾಂತವಾಗತ್ತೆ. ಆದರೆ ಆ ಗೋಪಾಲ್ ಚಂದ್ರ ಮುಖರ್ಜಿ ಅನ್ನೋ ಕಣ್ಮಣಿ ಏನಾದರೂ ಸುಮ್ಮನಿದ್ದಿದ್ರೆ ಇಂದಿನ ಪಶ್ಚಿಮ ಬಂಗಾಳ ಬಾಂಗ್ಲಾದೇಶವನ್ನ ಸೇರ್ತಿತ್ತು. ಅಕಸ್ಮಾತ್ ಗಾಂಧಿ ಅಂದು ಗೋಪಾಲನನ್ನ ತಡೆಯದೇ ಇದ್ದಿದ್ರೆ ಇಂದು ಬಾಂಗ್ಲಾದೇಶವೇ ಇರ್ತಿರ್ಲಿಲ್ಲ. ಮಿತ್ರರೇ, ಈಗ ಯಾಕೆ ಈ ಕಥೆನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೇಶದ ಸಾರ್ವಭೌಮತೆಗೆ ಧಕ್ಕೆಯಾಗುವ ಮತ್ತು ತಲೆಯಲ್ಲಿ ಮತಾಂಧತೆಯನ್ನ ತುಂಬಿಕೊಂಡು ಸನಾತನಿಗಳ ಮೇಲೆ ಸವಾರಿ ಮಾಡ್ತೇವೆ ಅನ್ನೋರಿಗೆ ಮತ್ತು ಅಂದುಕೊಂಡಿರೋರಿಗೆ 100 ವರ್ಷಗಳಿಂದ ಇಡೀ ದೇಶವನ್ನೇ ಒಂದು ಕೇಂದ್ರ ಬಿಂದುವಾಗಿಸಲು ಪಣ ತೊಟ್ಟಿರುವ RSS ಸಿಂಹ ಸ್ವಪ್ನದಂತೆಯೇ ಕಾಣುತ್ತೆ. ಇದರಲ್ಲಿ ಅಚ್ಚರಿ ಏನೂ ಇಲ್ಲ ಗೆಳೆಯರೇ. ಸತ್ಯ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತು. ಯಾವುದೇ RSS ಶಾಖೆಗಳಲ್ಲಾಗಲಿ ಶಿಬಿರಗಳಲ್ಲಾಗಲಿ ಯಾವುದೋ ಒಂದು ಮತವನ್ನ ಗುರಿಯಾಗಿಸಿಕೊಂಡು ಮಾತನಾಡಿದ ಇತಿಹಾಸವೇ ಇಲ್ಲ. ಹೀಗಾಗಿನೇ ಅಲ್ವಾ RSS ನಲ್ಲಿ ಮುಸ್ಲಿಂ ಮಂಚ್ನ ಉಪಸ್ಥಿತಿ ಇದ್ದಿದ್ದು. ಇಂದು ಕಾಂಗ್ರೆಸ್ನ priyank kharge ಆಗಲಿ, ಸಿಎಂ ಸಿದ್ದರಾಮಯ್ಯರಾಗಲಿ RSS ನ ಬಗ್ಗೆ ತುಚ್ಛವಾಗಿ ಮಾತನಾಡಿ ಬಿಜೆಪಿ ಬಲಗೊಳ್ಳಲಿಕ್ಕೆ ತಾವೇ ದಾರಿ ಮಾಡಿಕೊಡ್ತಾ ಇದ್ದಾರೆ. ಮಿತ್ರರೇ, ಒಂದು ಅರ್ಥದಲ್ಲಿ ಹೇಳಬೇಕಂದ್ರೆ ಸಂಘದ ಶಾಖೆಯಲ್ಲಿ ನಮಸ್ತೆ ಸದಾ ವತ್ಸಲೆ ಹೇಳಿದ ಸ್ವಯಂ ಸೇವಕರು ಕೇವಲ ಬಿಜೆಪಿಯಲ್ಲಿ ಮಾತ್ರ ಇಲ್ಲ, ಕೇವಲ ಬಿಜೆಪಿಯಲ್ಲಿ ಮಾತ್ರ ಇದ್ದಾರೆ ಅಂತ ಯಾವನಾದ್ರೂ ತಿಳ್ಕೊಂಡ್ರೆ ಅವನಂತಹ ಮೂರ್ಖ ಇನ್ನೊಬ್ಬರಿಲ್ಲ. RSS ನಲ್ಲಿ ಜಾತಿ ಭೇದವಿಲ್ಲ, ಪಕ್ಷ ವಿಪಕ್ಷಗಳಿಲ್ಲ. ಕೇವಲ ಹಿಂದೂ ಮುಖವಾಣಿ ಹೊತ್ತಿರುವ ಕಾರಣಕ್ಕೆ ಬಿಜೆಪಿಗೆ ಸ್ವಲ್ಪ RSS ನ ಹಿರಿಯರು ಬೆಂಬಲಿಸಬಹುದು. ಈ ಕಾಂಗ್ರೆಸ್ಸಿಗರು ತಮ್ಮನ್ನ ತಾವು ಸಮಾಜವಾದಿಗಳು ಅಂತ ಹೇಳ್ಕೊತಾರಲ್ಲ ಮತ್ತು ತಮ್ಮನ್ನ ತಾವು ಸೆಕ್ಯುಲರ್ ಅಂತ ಹೇಳ್ಕೊತಾರಲ್ಲ, ಅಷ್ಟೇ ಪ್ರಕಾರವಾಗಿ ತಮ್ಮ ತುಷ್ಟೀಕರಣ ನೀತಿಯನ್ನ ಬಿಟ್ಟು ಕೇವಲ ಸಮಾಜವಾದಿಗಳಾಗಿ ಸೆಕ್ಯುಲರ್ಗಳಾಗಿ ಸ್ವತಂತ್ರ ಸಿಕ್ಕ ಮೇಲೆ ಅಧಿಕಾರ ನಡೆಸ್ತಾ ಬಂದಿದ್ರೆ ಇಂದು ಬಿಜೆಪಿ ಪಕ್ಷವೇ ಹುಟ್ಟುತ್ತಿರಲಿಲ್ಲ ಅಂತ ಹಲವಾರು RSS ನ ಹಿರಿಯರು ಹೇಳ್ತಾನೆ ಬಂದಿದ್ದಾರೆ. ಇಂದು ದೇಶದ ಜನರ ಮನಸ್ಸಿನಲ್ಲಿ RSS ನ ಬಗ್ಗೆ ಇರುವ ಭಾವನೆ ಎಂತದ್ದು ಅಂದ್ರೆ, ರಸ್ತೆಯಲ್ಲಿ ಸ್ವಯಂ ಸೇವಕರು ಪಥಸಂಚಲನಕ್ಕೆ ಹೊರಟ್ರೆ ರಸ್ತೆಯ ಎರಡೂ ಬದಿಯಲ್ಲಿ ನಿಂತ ಜನ ಹೂಮಳೆಯನ್ನೇ ಸುರಿಸ್ತಾರೆ. ಈ ಪ್ರಕ್ರಿಯೆಯು ಕಾಂಗ್ರೆಸ್ನ ಕೆಲವು ಮತಾಂಧರನ್ನ ಪ್ರಚೋದಿಸುವವರಿಗೆ ಸಹಿಸೋಕೆ ಆಗ್ತಿಲ್ಲ. ಆದ್ರೆ priyank kharge ಅಂತವರು RSS ನ ವಿರೋಧಿಸಿದ್ರೆ RSS ಇನ್ನೂ ಸ್ಟ್ರಾಂಗ್ ಆಗತ್ತೆ ಅನ್ನೋ ಸತ್ಯ ಅವರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆ. ಈ ಸೂಕ್ಷ್ಮ ವಿಷಯ ಸಚಿವ priyank kharge ಅವರಿಗೆ ತಿಳುವಳಿಕೆಗೆ ಬಂದಿಲ್ಲ ಅಂದ್ರೆ ಅವರ ತಂದೆಯ ಹತ್ತಿರ ಕೇಳ್ಕೋಬೇಕು ತಾನೆ. ಈ ಹಿಂದೆ RSS ನ 3 ಸಾರಿ ಬ್ಯಾನ್ ಮಾಡಲಾಗಿತ್ತು. 1948ರಲ್ಲಿ ಮೊದಲ ಬಾರಿ RSS ನ ಬ್ಯಾನ್ ಮಾಡಿದ ಪ್ರಧಾನಿ ನೆಹರು ಅವರಿಗೆ ತದನಂತರದಲ್ಲಿ ಗೊತ್ತಾಗತ್ತೆ, ಕೆಲವೇ ರಾಜ್ಯಗಳಲ್ಲಿದ್ದ RSS ತನ್ನ RSS ನ ವಿರೋಧಿ ನೀತಿಯ ಕಾರಣದಿಂದ RSS ತನ್ನ ಕಾರ್ಯಕ್ಷಮತೆಯನ್ನ ದುಪ್ಪಟ್ಟು ಮಾಡಿಕೊಳ್ತು ಅಂತ. ತದನಂತರ ಇಂದಿರಾ ಗಾಂಧಿಯವರು RSS ನ ಬ್ಯಾನ್ ಮಾಡಿದ್ರೆ RSS ನ ಶಾಖೆಗಳು 3 ಪಟ್ಟು ಹೆಚ್ಚಾದ್ವು. ಆಮೇಲೆ PV Narasimha ಅವರು ಕೂಡ RSS ನ ಬ್ಯಾನ್ ಮಾಡಿದ್ರೆ RSS ತನ್ನ ಶಾಖೆಗಳನ್ನ ವಿಸ್ತರಿಸಿತು. ಅಲ್ಲದೆ ಮುಂದೆ ಕೆಲವೇ ಸಮಯದಲ್ಲಿ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರ ಹಿಡಿಯುವಂತೆ ಮಾಡಿತು. ಗೆಳೆಯರೇ, ಮಜಾ ಏನ್ ಗೊತ್ತಾ? ಈಗ ಕಾಂಗ್ರೆಸ್ನ ಕೆಲವು ನಾಯಕರು RSS ಅನ್ನು ಹಿಂದೂ ಮಹಾಸಾಗರದ ಜಲವನ್ನ ಪೂರ್ತಿಯಾಗಿ ಕುಡಿದು ಆ ಇಡೀ ಸಾಗರವನ್ನೇ ಒಣಗಿಸಿ ಬಿಡುವ ಕನಸು ಕಾಣ್ತಿದ್ದಾರೆ ಅಂತ ಕಾಣತ್ತೆ. ಪಾಪ, ಅದು ಅವರ ತಾತಂದಿರ ಕಾಲದಿಂದಲೂ ಕಾಣುತ್ತಿರುವ ಕನಸು. ಅದಕ್ಕೆ ನಾವೆಲ್ಲ ಏಕೆ ವಿರೋಧ ಮಾಡೋಣ ಅಲ್ವೇ? ಆದರೆ ವಾಸ್ತವವನ್ನ ಬಿಟ್ಟು ಯಾರೂ ಮಾತಾಡೋಕ್ಕಾಗೋದಿಲ್ವಲ್ಲ. ಪ್ರತಿ ವರ್ಷ ಸಾವಿರಾರು ಗೋಪಾಲ್ ಚಂದ್ರ ಮುಖರ್ಜಿ ತರ ಸ್ವಯಂ ಸೇವಕರು ಪೂರ್ಣಾವಧಿ ಪ್ರಚಾರಕರಾಗಿ RSSಗೆ ಸೇರ್ಪಡೆಗೊಳ್ತಾನೆ ಇದ್ದಾರೆ. ಗೆಳೆಯರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಈ ಪೂರ್ಣಾವಧಿ ಅಂದ್ರೆ ತಮ್ಮ ಮನೆಗಳನ್ನ ಬಿಟ್ಟು ತಮ್ಮ ಸುಖ ಭೋಗ ಭಾಗ್ಯಗಳನ್ನ ತ್ಯಾಗ ಮಾಡಿ ತನ್ನ ಉಸಿರು ಇರುವವರೆಗೂ ದೇಶಕ್ಕಾಗಿ ಸನಾತನ ಧರ್ಮಕ್ಕಾಗಿ ಸೇವೆ ಸಲ್ಲಿಸುವುದು ಎಂದರ್ಥ. ಹೇಗೆ ನದಿಗಳು ಹುಟ್ಟಿ ಮುಂದೆ ಹರಿಯುತ್ತಾ ಹರಿಯುತ್ತಾ ತನ್ನ ವ್ಯಾಪ್ತಿಯಲ್ಲಿ ಬರುವ ಭೂಮಿಗೆ ತನ್ನ ಜೀವಜಲವನ್ನ ಹರಿಸಿ ಆ ಭೂಮಿಯನ್ನ ಫಲವತ್ತಾಗಿ ಮಾಡಿ ಮುಂದೆ ಆ ನದಿ ಸಮುದ್ರ ಸಾಗರವನ್ನ ಸೇರುತ್ತವೋ, ಅದೇ ರೀತಿ RSS ನಲ್ಲಿ ಇರೋ ಸ್ವಯಂ ಸೇವಕ ತನ್ನ ಆಧ್ಯಾತ್ಮ ಚಿಂತನೆಯಿಂದ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ ದೇಶಭಕ್ತಿಯ ಸೆಲೆಯನ್ನ ಯುವಕರ ಹೃದಯದಲ್ಲಿ ಸ್ಥಾಪಿಸಿ ಕೊನೆಗೆ ತನ್ನನ್ನೇ ತಾನು RSS ಅನ್ನು ಸಾಗರದಲ್ಲಿ ವಿಲೀನ ಮಾಡ್ಕೊಳ್ತಾನೆ. ಈ ರೀತಿ ಬೆಳೆದು ಬಂದ ಮತ್ತು ಮುಂದೆ ನುಗ್ಗುತ್ತಿರುವ RSS ಅನ್ನ ಯಾರಾದರೂ ಮುಗಿಸುತ್ತೇನೆ ಮತ್ತು RSS ಅನ್ನ ಮಟ್ಟ ಹಾಕ್ತೇನೆ ಅಂತ ಮುಂದೆ ಬಂದ್ರೆ ಗೆಳೆಯರೇ, ಅದನ್ನ ಅವರು ಕಾಣುತ್ತಿರುವ ಕನಸು ಅಂತ ಹೇಳದೆ ವಿಧಿಯಿಲ್ಲ. ಗೆಳೆಯರೇ, ಒಂದು ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಇಂದು RSS ನ ಸರಸಂಘ ಚಾಲಕರು ತಮ್ಮ ಸ್ವಯಂ ಸೇವಕರಿಗೆ ಒಂದು ಕರೆಯನ್ನ ಕೊಟ್ಟರೆ ಸೇರೋ ಸ್ವಯಂ ಸೇವಕರ ಸಂಖ್ಯೆ ಎಷ್ಟು ಗೊತ್ತಾ? ಚೀನಾ ಸೈನಿಕರ 6-7 ಪಟ್ಟು ಹೆಚ್ಚು ಸ್ವಯಂ ಸೇವಕರು ಒಂದೇ ಕಡೆ ಸೇರ್ತಾರೆ. ಈ ವಿಷಯವನ್ನ ಯಾರನ್ನೂ ಹೆದರಿಸೋಕೆ ಹೇಳ್ತಿಲ್ಲ, ಬದಲಾಗಿ ಇದೇ ವಾಸ್ತವ. ಇದು ಗೆಳೆಯರೇ ದೇಶ ವಿರೋಧಿಗಳು ಕಾಣುತ್ತಿರುವ ಕನಸು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ಶೇರ್ ಮಾಡಿ, ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಂಥ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.